ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಅಗಸ್ತ್ಯೇಶ್ವರ temple ಅಂತೆ. ಅದಿರೋದು ಟಿ ನರಸೀಪುರ ಅಂತ. ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿದೆ, mysore Tirumakudalu Narasimhapura ಅಂತ ಪ್ಲೇಸ್ ಹೆಸರು. bangalore ಇಂದ ಆಲ್ಮೋಸ್ಟ್ 150 ಕಿಲೋಮೀಟರ್ ಆಗುತ್ತೆ. ಸೊ ಈಗ ಟೈಮ್ ಬಂದ್ಬಿಟ್ಟು ಓಕೆ 12:45 ಆಗಿದೆ. ರೀಚಿಂಗ್ ಟೈಮು 2:30 ತೋರಿಸ್ತಾ ಇದೆ. ಓಕೆನಾ? ಸೊ let's go, ಬನ್ನಿ. ಸೊ ಇಲ್ಲಿ ನೀವು ಲೆಫ್ಟ್ ತೊಗೊಂಡ್ರೆ ಸಂಗಮಗೆ ಹೋಗ್ತೀರಾ, ಸಂಗಮ ಮತ್ತು ಕೋಡಿಹಳ್ಳಿ ಅಂತೆ. ಸೊ ಸ್ಟ್ರೈಟ್ ಹೋದರೆ ಸಾತ್ನೂರು. ಇನ್ನೂ 1.5 ಗಂಟೆ ಇದೆ, 77 ಕಿಲೋಮೀಟ್ರ್ ಇದೆ ಇನ್ನು. ನಾರ್ಮಲ್ ಅಲ್ವಾ? ಸೊ ನಾವಿರೋಂಥ ಜಾಗ ಬಂದ್ಬಿಟ್ಟು ಈಗ ಮಳವಳ್ಳಿ ಅಂತ. ಸೊ ಮಳವಳ್ಳಿಯಿಂದ ನಾವಿಲ್ಲಿ ಲೆಫ್ಟ್ ತಗೊಬೇಕು. ಓಕೆ, ಬ್ರೇಕ್ಫಾಸ್ಟು, ಅದು ಬ್ರೇಕ್ಫಾಸ್ಟು ಅಲ್ಲ, ಅದು ಲಂಚು ಅಲ್ಲ, ಹಂಗಾಯ್ತು. ಎನಿವೆ ಒಟ್ಟಿನಲ್ಲಿ ಮುಗೀತು, ಏನೋ ತಿಂದೆ. ಸೊ ಇನ್ನೂ 30 ಕಿಲೋಮೀಟರ್ಸ್ ಇದೆ, 41 ಮಿನಿಟ್ಸು ತೋರಿಸ್ತಾ ಇದೆ. ರೀಚಿಂಗ್ ಟೈಮ್ ಬಂದ್ಬಿಟ್ಟು 3 o'clock ತೋರಿಸ್ತಾ ಇದೆ. So let's go. Mobile ಬಿಡು ಗುರು. ಹಳೆ ತಿರುಮಕೂಡಲು.
temple ಬಾಗ್ಲಾಕಿದೆ. ಅಯ್ಯೋ, ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಇದು temple ಆ್ಯಕ್ಚುಲಿ ಬಾಗ್ಲಾಕಿತ್ತು, ಹಾಗಾಗಿ ನಾನು ಇನ್ನೊಂದು temple ಇದೆ, ಲಕ್ಷ್ಮೀ ನರಸಿಂಹ temple ಏನೋ, ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಸೊ ಆ ಟೆಂಪಲಿಂದ ಜಸ್ಟ್ 1 ಕಿಲೋಮೀಟ್ರ್ ಅಷ್ಟೇ ಇದೆ, ಇನ್ನೊಂದು 5 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು ಅಲ್ಲಿಗೆ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅದೇನೆ temple.